ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ TET ಪರೀಕ್ಷೆಗೆ ಇನ್ನು ಕೇವಲ ಒಂದು ವಾರದಲ್ಲಿ ಆಫ್ಲೈನ್ ಪರೀಕ್ಷೆಯ ಮೂಲಕ ಅರ್ಜಿಗಳನ್ನು ಕರೆಯಲಾಗ್ತದೆ ಅಂತಕ್ಕಂಥದ್ರ ಬಗ್ಗೆ ಈಗೆಲ್ಲರಿಗೂ ತಿಳಿದಂಥ ಒಂದು ಮಾಹಿತಿಯಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಈ TET ಪರೀಕ್ಷೆಯಲ್ಲಿ ನಾವು 120+ ಮಾರ್ಕ್ಸನ್ನು ತೆಗೆದುಕೊಳ್ಳಬೇಕಾದ್ರೆ ಯಾವ ಯಾವ ಬುಕ್ಗಳನ್ನು ನಾವು ರೆಫರ್ ಮಾಡಬೇಕಂತಕ್ಕಂಥದ್ದು. ಹಾಗಾಗಿ ನೀವು ಇವತ್ತಿನಿಂದಲೇ ಏನು ಮಾಡಬೇಕಂದ್ರೆ TETಗಾಗಿ ಒಂದು ತಯಾರಿಯನ್ನು ನಡೆಸ್ತಕ್ಕಂಥದ್ದನ್ನು ಪ್ರಾರಂಭಿಸಬೇಕಾಗ್ತದೆ. ಹಾಗಾದರೆ TETಯಲ್ಲಿ ಎರಡು ಪೇಪರ್ಗಳು ಕಂಡು ಬರ್ತಾವಂತಕ್ಕಂಥದ್ದು. ಪೇಪರ್ 1 ಅಂತಕ್ಕಂಥದ್ದು ಇದು 1 to 5th teacher ಆಗಲು ಬೇಕಾದಂಥ ಒಂದು ಎಲಿಜಿಬಲ್ ಪೇಪರ್ ಆಗಿದೆ. ಇನ್ನು ಪೇಪರ್ 2 ಅಂತಕ್ಕಂಥದ್ದು 6 to 8th teacher ಆಗಲು ಬೇಕಾದಂಥ ಒಂದು ಎಲಿಜಿಬಲ್ ಪೇಪರ್ ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ಕೆಲವೊಂದಿಷ್ಟು ವಿಷಯಗಳೇನಾಗ್ತಾವಂದ್ರೆ ಸಾಮಾನ್ಯವಾಗಿ ಎರಡೂ ಪೇಪರ್ಗಳಿಗೂ ಕೂಡ ಸಂಬಂಧಪಡ್ತಾವ. ಆದರೆ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ಏನು ಮಾಡಬೇಕಾಗಂದ್ರೆ ಎರಡೂ ಪೇಪರ್ಗಳಿಗೆ ಸಪ್ರೇಟ್ ಸಪ್ರೇಟಾಗಿ ನೋಡ್ಕೊಳ್ಬೇಕಾಗ್ತದೆ. ಹಾಗಾದರೆ ನಾವು ಮೊದಲನೇದಾಗಿ ಪೇಪರ್ 1ಗೆ ಸಂಬಂಧಪಟ್ಟಂತೆ ನೋಡಬೇಕಾದ್ರೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಟೋಟಲ್ 30 ಮಾರ್ಕ್ಸ್ಗಳಿಗೆ ಒಂದು ಪ್ರಶ್ನೆಗಳು ಬರ್ತಾವಂತಕ್ಕಂಥದ್ದು. ಬೋಧನಾಶಾಸ್ತ್ರಕ್ಕೆ, ಕನ್ನಡದ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 15 ಪ್ರಶ್ನೆಗಳು, ಇನ್ನು ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟಂಥ ಒಂದು 15 ಪ್ರಶ್ನೆಗಳು, ಹೀಗೆ 30 ಪ್ರಶ್ನೆಗಳು ಏನಾಗ್ತಾವಂದ್ರೆ ಕನ್ನಡಕ್ಕೆ ಸಂಬಂಧಪಟ್ಟಂಥದ್ದು. ಹಾಗಾದರೆ ಇದು ಫಸ್ಟ್ ಪೇಪರ್ಗೂ ಕೂಡ ಇದೇ ರೀತಿಯಾಗಿ ಬರ್ತದೆ, ಸೆಕೆಂಡ್ ಪೇಪರ್ಗೂ ಕೂಡ ಏನಾಗ್ತದೆ ಇದೇ ರೀತಿಯಾಗಿ ಕಂಡು ಬರ್ತದೆ ಅಂತಕ್ಕಂಥದ್ದು. ನಾವು ಕನ್ನಡ ಒಂದು ಆ ಪೇಪರ್ಗೆ ಯಾವ ಒಂದು ಬುಕ್ಗಳನ್ನು ನಾವು ರೆಫರ್ ಮಾಡಬೇಕಂದ್ರೆ ನಾವು ಬೇರೆ ಯಾವುದೇ ರೀತಿಯಾದಂಥ ಬುಕ್ಗಳನ್ನ ರೆಫರ್ ಮಾಡೋದು ಬೇಕಾಗಿಲ್ಲ. ಕೇವಲ ಗೌರ್ಮೆಂಟ್ ಬುಕ್ಸ್ ಏನದಾವಲ್ಲ, ಈ 6 to 10th ತನಕ ಇರ್ತಕ್ಕಂಥ ಕನ್ನಡ ಪುಸ್ತಕಗಳನ್ನು ನಾವು ಏನು ಮಾಡಬೇಕಾಗ್ತದಂದ್ರೆ ಅದರ ಹಿಂದ್ಗಡೆ ಭಾಷಾ ಅಭ್ಯಾಸ ಅಂತೇಳಿ ಕಂಡು ಬರ್ತದೆ. ಒಂದು ಪಾಠ ಆದ ನಂತರ ಭಾಷಾ ಅಭ್ಯಾಸ ಅಂತೇಳಿ ನಾವು ಏನು ಮಾಡ್ತೀವಿ ಅಂದ್ರೆ ನೋಡ್ತೀವಿ. ಕೇವಲ ಅವುಗಳನ್ನು ನೋಡಿಕೊಂಡ್ರೆ ಸಾಕು, ನಾವು ಕನ್ನಡದಲ್ಲಿ ಏನು ಮಾಡ್ಬೋದು ಅಂದ್ರೆ ಒಂದು ಹೆಚ್ಚಿನ ಒಂದು 30 ಮಾರ್ಕ್ಸ್ಗೆ ಒಂದು 25+ ಮಾರ್ಕ್ಸ್ಗಳನ್ನು ನಾವು ಏನು ಮಾಡ್ಬೋದು ತೆಗೆದುಕೊಳ್ಬೋದು. ಬಹಳ ನಾವು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಾವು ಯಾರೆಲ್ಲ ಸ್ವಲ್ಪ ಹೈಸ್ಕೂಲ್ದಾಗ ಲೆವೆಲಲ್ಲಿ ಜಾಸ್ತಿ ಒಂದು ಸ್ಟಡಿಯನ್ನು ಮಾಡಿರ್ತಿರಲ್ಲ ಅವ್ರಿಗೆಲ್ಲರಿಗೂ ಕೂಡ ಏನಾಗ್ತದೆ ಇದು ಭಾಳಷ್ಟು ಈಸಿಯಾಗಿ ಏನಾಗ್ತದೆ ಅಂದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆ ಹತ್ತದ ಅಂತಕ್ಕಂಥದ್ದು. ಹಾಗಾಗಿ ಸಾಮಾನ್ಯವಾಗಿ ಏನಾಗ್ತದಂದ್ರೆ ಇದು ಕಂಡು ಬರ್ತಿರ್ತದೆ. ಇನ್ನು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಟೋಟಲ್ 30 ಮಾರ್ಕ್ಸ್ಗಳಿರ್ತಾವ. ಪೇಪರ್ 1ಗೂ ಕೂಡ 30 ಮಾರ್ಕ್ಸ್ ಇರ್ತದೆ, ಪೇಪರ್ 2ಗೂ ಕೂಡ ಏನಾಗ್ತದೆ 30 ಮಾರ್ಕ್ಸ್ ಇರ್ತದೆ. ಹಾಗಾದರೆ ನಾವು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ನಾವು ಏನು ಮಾಡ್ಬೋದಂದ್ರೆ ಗ್ರಾಮರ್ ಟಾಪಿಕ್ಗಳನ್ನು ನಾವು PUC first year ನೋಡಿದ್ರೆ ಗ್ರಾಮರ್ ಅಂತೇಳಿ ಒಂದು ಪೇಪರ್ ಬರ್ತದೆ, ಗ್ರಾಮರ್ Book ಅಂತೇಳಿ, ಅದನ್ನು ನಾವು ರೆಫರ್ ಮಾಡ್ಬೋದು. ಅಥವಾ ಬೇದ್ರೆ ಮಂಜುನಾಥ್ ಅಂತಕ್ಕಂಥ ಒಂದು ಕನ್ನಡ ವಿತ್ ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ಗಳಲ್ಲಿ ಇರ್ತಕ್ಕಂಥ ಒಂದು ಇಂಗ್ಲೀಷ್ ಗ್ರಾಮರ್ Book ಇದೆ ಅಂತಕ್ಕಂಥದ್ದು, ಬೇದ್ರೆ ಮಂಜುನಾಥ್ ಅಂತಕ್ಕಂಥ ಒಂದು ಬುಕ್ಕು. ಅದನ್ನು ನಾವು ಏನು ಮಾಡ್ಬೋದು ಅಂದ್ರೆ ರೆಫರ್ ಮಾಡ್ಬೋದು. ಅದು ಒಂದು ಬೆಸ್ಟ್ ಆದಂಥ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂಥ ಒಂದು ಬುಕ್ ಆಗಿದೆ ಅಂತಕ್ಕಂಥದ್ದು. ಇನ್ನು ಪೇಪರ್ಗೆ 1ಗೆ ಸಂಬಂಧಪಟ್ಟಂತೆ EVS ಮತ್ತು ಮ್ಯಾಥಮೆಟಿಕ್ಸ್ ಅಂತಕ್ಕಂಥ ಪೇಪರ್ಗಳು ಕಂಡು ಬರ್ತಾವ. ಹಾಗಾಗಿ ನಾವು EVSಗೆ ಸಂಬಂಧಪಟ್ಟಂತೆ 5th to 10thವರೆಗೆ ನಾವು ಏನು ಮಾಡಬೇಕಾಗ್ತದೆ, ನೋಡಿಕೊಳ್ಬೇಕಾಗ್ತದೆ. ಮ್ಯಾಥಮೆಟಿಕ್ಸಿಗೂ ಸಂಬಂಧಪಟ್ಟಂತೆ ನಾವು ಏನು ಮಾಡಬೇಕಾಗ್ತದೆ, ಅದನ್ನು ನೋಡಿಕೊಳ್ಬೇಕಾಗ್ತದೆ. ಇನ್ನು ನಾವು 6 to 8 paper 2ಗೆ ಸಂಬಂಧಪಟ್ಟಂತೆ ನಮ್ಮ ನಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ನಾವು ಏನು ಮಾಡಬೇಕಾಗ್ತದೆ, ಆಳವಾಗಿ ಒಂದು ಅಧ್ಯಯನವನ್ನು ಮಾಡಬೇಕಾಗ್ತದೆ. ಈಗ ಎಕ್ಸಾಂಪಲ್ ಆಗಿ ಆರ್ಟ್ಸ್ ವಿದ್ಯಾರ್ಥಿಗಳಿದ್ರಂದ್ರೆ ಅವರು ಸಮಾಜ ವಿಜ್ಞಾನ ಅಂತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಗೆ ಏನಾಗಬೇಕಾಗ್ತದೆ, ತಯಾರಾಗಬೇಕಾಗ್ತದೆ. ಈಗಾಗಲೇ ಆರ್ಟ್ಸ್ ವಿದ್ಯಾರ್ಥಿಗಳು ಕನ್ನಡವನ್ನು ನೋಡ್ಕೊಂಡಿರ್ತೀರಿ, ಇಂಗ್ಲೀಷ್ಗಳನ್ನು ನೋಡ್ಕೊಂಡಿರ್ತೀರಿ. ಇನ್ನು ಸಮಾಜ ವಿಜ್ಞಾನ ಅಂತಕ್ಕಂಥದ್ದು ಟೋಟಲ್ 60 ಅಂಕಗಳಿಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಭಾಳಷ್ಟು ಮುಖ್ಯವಾದಂಥದ್ದು ಇದು. ಸಮಾಜ ವಿಜ್ಞಾನಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಯಾರು ಪಡಿತಾರಲ್ಲ ಅವರು ಹೆಚ್ಚಿನ ಒಂದು ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳೋಕೆ ಏನಾಗ್ತದೆ, ಸಾಧ್ಯವಾಗ್ತದೆ. ಏಕೆಂದರೆ 60 ಮಾರ್ಕ್ಸಿಗೆ ಇರ್ತಕ್ಕಂಥ ಒಂದು ಪೇಪರ್ ಆಗಿದೆ ಅಂತಕ್ಕಂಥದ್ದು. ಹಾಗಾದರೆ ನಾವು ಯಾವುದನ್ನು ಓದಬೇಕು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ? ನಾವು ಕೇವಲ ಸಮಾಜ ವಿಜ್ಞಾನ ಅಂದರೆ ಕೇವಲ ಇತಿಹಾಸ ಬರುವುದಿಲ್ಲ. ಇತಿಹಾಸ ಆಗಿರ್ಬೋದು, ರಾಜ್ಯಶಾಸ್ತ್ರ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ವ್ಯವಹಾರ ಅಧ್ಯಯನ ಆಗಿರ್ಬೋದು, ಹೀಗೆ ಅನೇಕ ರೀತಿಯಾದಂಥ ವಿಷಯಗಳೇನಾಗ್ತವೆ ಅಂದ್ರೆ ಸಮಾಜ ವಿಜ್ಞಾನದಲ್ಲಿ ಕಂಡುಬರ್ತವೆ. ನಾವು ಕೇವಲ ಸಮಾಜ ವಿಜ್ಞಾನದಲ್ಲಿ 60 ಅಂಕಗಳನ್ನು ನಾವು ಪಡಿಬೇಕಾದ್ರೆ ನಾವು ಏನೂ ಮಾಡಬೇಕಾಗಿಲ್ಲ. ಕೇವಲ 6 ಸ್ಟ್ಯಾಂಡರ್ಡ್ದಿಂದ ಹಿಡಿದು 10th standard ತನಕ ಓದಿದರೆ ಸಾಕು. ಅವುಗಳನ್ನು ಹೊರತುಪಡಿಸಿ ಬೇರೆ ಎಲ್ಲಿಯೂ ಕೂಡ ಏನಾಗುವುದಿಲ್ಲ ಅಂದ್ರೆ ಪ್ರಶ್ನೆಗಳು ಬರುವುದಿಲ್ಲ. 6ನೇ ತರಗತಿಯಿಂದ ಹಿಡಿದು ಕೇವಲ 10ನೇ ತರಗತಿಯವರೆಗೆ ನಾವು ನೀಟಾಗಿ ಸಮಾಜ ವಿಜ್ಞಾನದ ಗೌರ್ಮೆಂಟ್ ಬುಕ್ಗಳನ್ನ ಓದಿದ್ದೇ ಆದ್ರೆ ನಾವು 60ಕ್ಕೆ 50+ ಮಾರ್ಕ್ಸ್ಗಳನ್ನ ನಾವು ಏನು ಮಾಡ್ಬೋದು, ತೆಗೆದುಕೊಳ್ಬೋದು. ನೀಟಾಗಿ ನಾವು ಏನು ಮಾಡಬೇಕಾಗ್ತದೆ, ಓದ್ಕೊಳ್ಬೇಕಾಗ್ತದೆ. ಇವುಗಳನ್ನು ಯಾರೂ ಕೂಡ ದೊಡ್ಡ ದೊಡ್ಡ ಆಥರ್ಗಳು ಬರೆದಂಥ ಬುಕ್ಗಳನ್ನ ತೆಗೆದು ಓದ್ತಕ್ಕಂಥದ್ದನ್ನಲ್ಲ. ಏಕೆಂದರೆ TET ಪರೀಕ್ಷೆಗೆ ಯಾವುದೇ ರೀತಿಯಾದಂಥ ಆಥರ್ ಬುಕ್ಗಳಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸುವುದಿಲ್ಲ. ಗೌರ್ಮೆಂಟ್ ಬುಕ್ದಲ್ಲಿರ್ತಕ್ಕಂಥ 6ನೇ ತರಗತಿಯಿಂದ ಹಿಡಿದು 10ನೇ ತರಗತಿಯವರೆಗೆ ಗೌರ್ಮೆಂಟ್ ಬುಕ್ನಲ್ಲಿದ್ದಂಥ ಒಂದು ವಿಷಯವನ್ನು ತೆಗೆದುಕೊಂಡು ಅವರು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ತಾರೆ. ಹಾಗಾಗಿ ನಾವು ಪ್ರಶ್ನೆ ಪತ್ರಿಕೆ ಯಾವುದರಿಂದ ತಯಾರಾಗ್ತದಲ್ಲ ಅದಕ್ಕೆ ಅನುಗುಣವಾಗಿ ನಾವು ಏನು ಮಾಡಬೇಕಾಗ್ತದೆ ಅಂದ್ರೆ ಅಭ್ಯಾಸವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಈ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ನಾವು ಏನು ಮಾಡಬೇಕಾಗ್ತದೆ, 6ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗೆ ನೋಡಿಕೊಳ್ಬೇಕಾಗ್ತದೆ. ಇದು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ.
ಇನ್ನು ಸೈನ್ಸ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ, ಸೈನ್ಸ್ಗೆ ಸಂಬಂಧಪಟ್ಟಂತೆ 30 ಮಾರ್ಕ್ಸ್ಗಳು, ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ 30 ಅಂಕಗಳು, ಒಟ್ಟು 60 ಅಂಕಗಳಿಗೂ ಕೂಡ ಅವರಿಗೆ ಇರ್ತದೆ. ಸೈನ್ಸ್ಗೆ ಸಂಬಂಧಪಟ್ಟಂತೆ ಅವರೂ ಕೂಡ ಏನು ಮಾಡಬೇಕಂದ್ರೆ 6ನೇ ತರಗತಿಯಿಂದ ಹಿಡಿದು 10ನೇ ತರಗತಿಯವರೆಗೆ ಸೈನ್ಸ್ಗೆ ಸಂಬಂಧಪಟ್ಟಂಥ ಒಂದು ವಿಷಯವನ್ನು ಗೌರ್ಮೆಂಟ್ ಬುಕ್ನಲ್ಲಿ ನೋಡಿಕೊಂಡಿದ್ದರೆ ಸಾಕು, ಅವರೂ ಕೂಡ ಏನು ಮಾಡ್ಬೋದು, ಹೆಚ್ಚಿನ ಒಂದು ಮಾರ್ಕ್ಸ್ಗಳನ್ನ ತೆಗೆದುಕೊಳ್ಬೋದು ಅಂತಕ್ಕಂಥದ್ದು. ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆಯೂ ಸಹ ಗೌರ್ಮೆಂಟ್ ಬುಕ್ಗಳನ್ನ ರೆಫರ್ ಮಾಡಿದರೆ ಸಾಧ್ಯವಾಗ್ತದೆ. ಈಗ 60 60 120 ಮಾರ್ಕ್ಸ್ಗಳದು, ಅಂದರೆ ಟೋಟಲ್ 150 ಅಂಕಗಳಿಗೆ ಈ ಪ್ರಶ್ನೆ ಪತ್ರಿಕೆ ಇರ್ತದೆ. ಹಾಗಾದರೆ ಇನ್ನು 30 ಮಾರ್ಕ್ಸ್ ಅಂತಕ್ಕಂಥ ಇದು ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ಇದರಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಏನಾಗ್ತಿರ್ತಾರೆ, ಫೇಲ್ಯೂರ್ ಆಗ್ತಿರ್ತಾರೆ ಅಂತಕ್ಕಂಥದ್ದು. ಸೈಕಾಲಜಿ ಅಂತಕ್ಕಂಥ ಒಂದು ಪೇಪರ್ ಬರ್ತದೆ. ಇದು ಫಸ್ಟ್ ಟೈಮ್ ನಾವು ನೋಡಿಬಿಟ್ಟಿವಿ ಅಂದರೆ ಏನಾಗಿಬಿಡ್ತಂದ್ರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅದು ಹತ್ತುವುದಿಲ್ಲ. ಹಾಗಾದರೆ ಈ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಸೈನ್ಸ್ದವರಾಗಿರ್ಬೋದು ಅಥವಾ ಆರ್ಟ್ಸ್ದವರಾಗಿರ್ಬೋದು, ಇಬ್ಬರಿಗೂ ಕೂಡ ಕಂಪಲ್ಸರಿಯಾಗಿ ಕಂಡು ಬರ್ತಕ್ಕಂಥ ಒಂದು ಪೇಪರ್ ಅಂತಕ್ಕಂಥದ್ದು 30 ಮಾರ್ಕ್ಸಿಗೆ ಇರ್ತದೆ. ಸೈಕಾಲಜಿ ಅಂತಕ್ಕಂಥದ್ದನ್ನು ನಾವು ಯಾರು ಅತಿ ಹೆಚ್ಚಿನ ಅಂಕಗಳನ್ನ ಎದುರಾಗ ಪಡಿತಾರಲ್ಲ ಅವರು ರ್ಯಾಂಕ್ ಬರೋಕ್ಕೆ ಏನಾಗ್ತದಂದ್ರೆ ಸಾಧ್ಯವಾಗ್ತದೆ ಅಂತಕ್ಕಂಥದ್ದು. ಹಾಗಾದರೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ನಾವು ಯಾವ ಬುಕ್ಗಳನ್ನ ರೆಫರ್ ಮಾಡಬೇಕಂದ್ರೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ನಾವು HV Vamadevappa ಅಂತಕ್ಕಂಥ ಒಂದು Book ಬರ್ತದೆ, ಸೈಕಾಲಜಿ ಅಂತಕ್ಕಂಥ ಒಂದು ಬುಕ್ಕು. ಆ ಬುಕ್ಕನ್ನು ನಾವು ರೆಫರ್ ಮಾಡಿದರೆ ಸಾಕು, ನಾವು ಸೈಕಾಲಜಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಕ್ಕೆ ಏನಾಗ್ತದೆ, ಸಾಧ್ಯವಾಗ್ತದೆ ಅಂತಕ್ಕಂಥದ್ದು. ಹೀಗಾಗಿ ಸ್ವಲ್ಪ ನಾವು ಸೈಕಾಲಜಿಯನ್ನು ಅತ್ಯಂತ ನಿಧಾನಗತಿಯಲ್ಲಿ ಓದಿ ತಿಳ್ಕೊಳ್ಳುವುದರ ಮೂಲಕ ನಾವು ಏನಾದರೂ ಅಧ್ಯಯನವನ್ನು ಮಾಡಿದ್ರೆ ನಾವು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಕ್ಕೆ ಏನಾಗ್ತದೆ, ಸಾಧ್ಯವಾಗ್ತದೆ ಅಂತಕ್ಕಂಥದ್ದು. ಹೀಗಾಗಿ ಯಾರೆಲ್ಲ TET ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಿದ್ದೀರಲ್ಲ, ಅದರ ಜೊತೆಗೆ ಇದೊಂದು ನಿಮ್ಗೆ ಸುವರ್ಣ ಅವಕಾಶ ಇದೆ ಅಂತಕ್ಕಂಥ. ಏಕೆಂದರೆ ಈ TET ಮುಗಿದ ತಕ್ಷಣವೇ CETಯನ್ನು ಕಾಲ್ಫಾರ್ ಮಾಡ್ತೀವಿ ಅಂತೇಳಿ ಸಚಿವರು ತಿಳಿಸಿದ್ದರು. ಹಾಗಾಗಿ ಇದರಲ್ಲಿ ಯಾರೆಲ್ಲ ಎಲಿಜಿಬಲ್ ಆಗ್ತಿರಲ್ಲ ಅವರ ಮುಂದೆ ಬರ್ತಕ್ಕಂಥ CET ಎಕ್ಸಾಮ್ಗೂ ಕೂಡ ನೀವು ಅರ್ಹತೆಯನ್ನು ಪಡೆದುಕೊಳ್ತೀರಿ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ, ಏಕೆಂದರೆ ಇನ್ನು ಕೇವಲ ಒಂದೇ ಒಂದು ವಾರದಲ್ಲಿ ಏನಾಗ್ತದೆ, ಈ TET ಪರೀಕ್ಷೆಗೆ ಅಧಿಸೂಚನೆಯನ್ನು ಹೊರಡಿಸ್ತಾರೆ, ಅಪ್ಲೈನ್ ಪರೀಕ್ಷೆ ನಡೀತದ ಅಂತಕ್ಕಂಥದ್ದು. ಹಾಗಾಗಿ ಈ ಎಲ್ಲ ಬುಕ್ಗಳನ್ನ ನೀವೇನು ಮಾಡ್ಬೋದಂದ್ರೆ ತೆಗೆದುಕೊಂಡು ಓದ್ತಕ್ಕಂಥ ಕೆಲಸವನ್ನು ಮಾಡಬೇಕಂತಕ್ಕಂಥದ್ದು. ಅದರ ಜೊತೆಗೆ ಯಾರಿಗೆಲ್ಲ ನಿಮ್ಗೆ ಈಗ ಹೇಳಿದಂಥ ಬುಕ್ಗಳು ಏನಾದರೂ ನಿಮಗೆ ಬೇಕಾದ್ರೆ ನೀವು ಏನು ಮಾಡ್ಬೋದಂದ್ರೆ ನಾ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಂಬರನ್ನು ಅಲ್ಲಿ ಕೊಟ್ಟಿರ್ತೀವಿ, ಅದಕ್ಕೆ ನೀವು ವಾಟ್ಸಪ್ ಮಾಡುವುದರ ಮೂಲಕ Book ಆರ್ಡರ್ ಕೊಡ್ಬೋದು. ನೀವು ಹೋಮ್ ಡೆಲಿವರಿಯ ಮೂಲಕ ಏನಾಗ್ತದೆ, Book ನಿಮ್ಮ ಮನೆಗೆ ಬಂದು ತಲುಪ್ತಕ್ಕಂಥ ಕೆಲಸ ಆಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಅದು ಕೂಡ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ ಅಂತಕ್ಕಂಥದ್ದು. ಅದರ ಜೊತೆಗೆ ಈ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.